ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸುವರ್ಣಸೌಧ ಅಧಿವೇಶನದ ಯಶಸ್ವಿ ಮುಕ್ತಾಯದ ಬಗ್ಗೆ ಸ್ಪೀಕರ್ಸ್ ಯು.ಟಿ ಖಾದರ್, ಬಸವರಾಜ್ ಹೊರಟ್ಟಿ ಏನಂದ್ರು? ಸುವರ್ಣಸೌಧ ಅಧಿವೇಶನದ ಯಶಸ್ವಿ ಮುಕ್ತಾಯದ ಬಗ್ಗೆ ಸ್ಪೀಕರ್ಸ್ ಯು.ಟಿ ಖಾದರ್, ಬಸವರಾಜ್ ಹೊರಟ್ಟಿ ಏನಂದ್ರು? ಹೌದು, ಬೆಳಗಾವಿ ಜಿಲ್ಲೆಯ ಚಳಿಗಾಲದ ಸುವರ್ಣಸೌಧ ಅಧಿವೇಶನ ಯಶಸ್ವಿಯಾಗಿ ಮುಕ್ತಾಯವಾಗಿದ್ದು, ಈ ಅಧಿವೇಶನ ಸಂದರ್ಭದಲ್ಲಿ ನಡೆದ ಕಲಾಪಗಳು, ಮಂಡನೆಗಳು, ಸಮಸ್ಯೆಗಳ ಬಗ್ಗೆ ಚರ್ಚೆಗಳು ಹಾಗೂ ಎಲ್ಲ ಅಧಿಕಾರಿಗಳ ಶ್ರಮದ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಕರ್ನಾಟಕ ಸರ್ಕಾರದ ವಿಧಾನಸಭಾ ಸ್ಪೀಕರ್ ಯು.ಟಿ ಖಾದರ್ ಹಾಗೂ ವಿಧಾನ ಪರಿಷತ್ತಿನ ಸ್ಪೀಕರ್ ಬಸವರಾಜ್ ಹೊರಟ್ಟಿಯವರೊಂದಿಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು.
ಸಾಕಷ್ಟು ಇವತ್ತು ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಈ ಬಗ್ಗೆ ಸ್ಪೀಕರ್ ಸರ್ ಆಗಿರ್ತಕ್ಕಂಥ ಯು.ಟಿ ಖಾದರ್ ಸಾಹೇಬರು ಏನ್ ಹೇಳ್ತಾರೆ ಸರ್? ವಿಶೇಷವಾಗಿ ತಾವು ಒಂದ್ ರೀತಿ ನಿಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಒಂದು ಪ್ರಥಮ ಇದು ಯಶಸ್ವಿಯಾಗಿ ಮುಂದುವರಿಸಿದ್ದೀರಾ.
ಬೆಲ್ಗಾಂನಲ್ಲಿರುವಂತಹ ಅಧಿವೇಶನ ಬಹುಶಃ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಎಲ್ಲ ಶಾಸಕ ಮಿತ್ರರು ಎಲ್ಲರೂ ಕೂಡ ಬಹಳ ಜನ ಭಾಗವಹಿಸಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಆಡಳಿತ ಪಕ್ಷ, ಪ್ರತಿಪಕ್ಷ ಸಮರ್ಥವಾಗಿ ಅವರವರ ಕೆಲಸವನ್ನು ಇವತ್ತು ನಿರ್ವಹಿಸಿದೆ. ನಮ್ಮೆಲ್ಲ ಇಲಾಖೆಯ, ನನ್ನ ಇಲಾಖೆಯ ಸೆಕ್ರೆಟರಿ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ, ನಮ್ಮ ಮಾರ್ಷಲ್ ಎಲ್ಲ ನಮ್ಮ ತಳಮಟ್ಟದ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೂ, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಮತ್ತು ಜಿಲ್ಲೆಯ ತಳಮಟ್ಟದ ಅಧಿಕಾರಿ ವರ್ಗದವರಿಗೂ, ನಮ್ಮ ಪೊಲೀಸ್ SP commissioner ಹಿಡಿದು ಪೊಲೀಸ್ ಕಾನ್ಸ್ಟೇಬಲ್ನವರಿಗೂ ಮತ್ತು ಈ ವಿವಿಧ ಇಲಾಖೆ ಎಲ್ಲ ಅಧಿಕಾರಿ ಯಾರು ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಎಲ್ಲ ಜವಾಬ್ದಾರಿಯನ್ನು ಬಹಳ ಅಚ್ಚುಕಟ್ಟಾಗಿ ಸಮರ್ಥವಾಗಿ ಇವತ್ತು ನಿಭಾಯಿಸಿ ಬೆಲ್ಗಾಮಿನ ಗೌರವವನ್ನು ಇವತ್ತು ಅತ್ಯಂತ ಹೆಚ್ಚು ಮಾಡಿದ್ದಾರೆ. ಇವರೆಲ್ಲರ ಮತ್ತು ಬೆಲ್ಗಾಮಿನ ಜನತೆಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವರೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಸದನ ಇನ್ನಷ್ಟು ಅಚ್ಚುಕಟ್ಟಾಗಿ ಅತ್ಯಂತ ಸಂತೋಷ ಮತ್ತು ಸಮರ್ಥವಾಗಿ ನಿಭಾಯಿಸಲಾಗಿದೆ. ಸೊ ಈ ಅಧಿವೇಶನ ಮತ್ತು ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ ಸುಮಾರು 6.5 ಗಂಟೆಗಳ ಕಾಲ ಚರ್ಚೆ ನಡೆದು ಸುಮಾರು 50ಕ್ಕಿಂತ ಸಹ ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉತ್ತರ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಸುಮಾರು 27,000 ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದ್ದಾರೆ, 14,000 ಪಬ್ಲಿಕ್ ಬಂದಿದ್ದಾರೆ. ಸೊ ಇದು ಸಾರ್ವಜನಿಕರು, ವಿದ್ಯಾರ್ಥಿಗಳು ಅದು ಎಲ್ಲರೂ ಕೂಡ ಜೊತೆ ಸೇರಿಕೊಂಡು ಒಂದು ಉತ್ತಮವಾದ ವಾತಾವರಣ ನಡೆದಿದೆ ಅಂತ ಅತ್ಯಂತ ಸಂತೋಷ ಆಗ್ತದೆ.
ಸರ್, ಜನಪ್ರತಿನಿಧಿಗಳ ಒಂದ್ ರೀತಿ ವಿಶೇಷವಾಗಿ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್? ಜನಪ್ರತಿನಿಧಿಗಳ ಪಾಲ್ಗೊಳ್ಳುವಿಕೆ ಯಾವ ರೀತಿ ಇದೆ ಸರ್?
ಬಹಳ ಅತ್ಯುತ್ತಮವಾಗಿ 83% ಅಷ್ಟು ಜನಪ್ರತಿನಿಧಿಗಳು ಭಾಗವಹಿಸುವುದು ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಸ್ಪೀಕರ್ ಸರ್ ಆಗಿರ್ತಕ್ಕಂಥ ಯು.ಟಿ ಖಾದರ್ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank. ಸಾಕಷ್ಟು ವಿಧೇಯಕಗಳು ಮಂಡನೆ ಆಗಿದ್ದಾವೆ. ಇದಕ್ಕೆ ಸಾಕಷ್ಟು ಮೂಲ ಕಾರಣೀಕರ್ತರಾಗಿರ್ತಕ್ಕಂಥವ್ರು ವಿಧಾನ ಪರಿಷತ್ ಸಭಾಪತಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಹೊರಟ್ಟಿ ಸಾಹೇಬ್ರು. ಸರ್, ವಿಶೇಷವಾಗಿ ಈ ಒಂದು ಸರ್ಕಾರ ಬಂದ್ಮೇಲೆ ಒಂದ್ ರೀತಿ ಪ್ರಥಮ ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಸುವರ್ಣ ಅಧಿವೇಶನ ಸಾಕಷ್ಟು ಒಂದ್ ರೀತಿ ಕಳೆದ ಬಾರಿಗಿಂತ ಸಾಕಷ್ಟು ಒಂದ್ ರೀತಿ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಸಾಕಷ್ಟು ಏನ್ ಹೇಳ್ತೀರಾ ಸರ್?
ನೀವು ನೋಡಿರ್ಬೋದು, ಈ ಅಧಿವೇಶನ ಪ್ರಾರಂಭ ಆಗುತ್ತೆ ಮೊದಲು 15 ದಿವಸ ನನ್ನ ಎರಡು ಸ್ಟೇಟ್ಮೆಂಟ್ ಇದ್ದು, ಇಲ್ಲಿ ಸ್ಟ್ರೈಕ್ ಗಲಾಟೆ ಆಗಬಾರ್ದು, ಸದನವನ್ನ ಪೂರ್ಣ ನಡೆಸಬೇಕು, ಉತ್ತರ ಕರ್ನಾಟಕದ ಪ್ರಗತಿ ಬಗ್ಗೆ ಎಲ್ಲರೂ ಕಾಳಜಿ ವಹಿಸ್ಬೇಕಂತ ಹೇಳಿದ್ವಿ. ಅದರಂತೆ ಇವತ್ತು 50% ಪ್ರತಿ ಸಾರಿ ಆಗುವಂತ ಗಲಾಟೆ ಕಡಿಮೆ ಆಗ್ಯಾವ. ನಮ್ದು 4ನೇ ತಾರೀಕಿನಿಂದ ಇಲ್ಲಿವರೆಗೆ ಸದನ ಸತತವಾಗಿ ನಡೆದಿದೆ, ಯಾವುದೇ ರೀತಿಯಿಂದ ಬ್ರೇಕ್ ಇಲ್ಲ. ನಡುವೆ ಒಂದ್ಸರಿ ಅದು ಒಂದ್ ತಾಸು ಎರಡು ಜನ ಇರ್ತಾವ. ಬಟ್ ಈ ಸಾರಿ ಸುಮಾರು ವೇಳೆಯನ್ನ ನಾವು ಡಿಸ್ಕಷನ್ ಕರೆದಿವಿ ಮತ್ತು ಉತ್ತರ ಕರ್ನಾಟಕದ ಎಲ್ಲ ಅದ್ರ ಬಗ್ಗೆ ಚರ್ಚೆ ಆಗಿವೆ. ಒಟ್ಟಾರೆ ನನ್ನ ಅಭಿಪ್ರಾಯದಲ್ಲಿ 100ಕ್ಕೆ 99% ಈ ಸರಿ ಬೆಳಗಾವಿ ಅಧಿವೇಶನ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಹಳ ಅಭಿಮಾನ ಪಡ್ತೀನಿ. ಮತ್ತು ಇದೇ ರೀತಿ ನಾವು ನಡೆಸಿದ್ವಿ ಹೌಸ್ಗಳನ್ನ. ಎಲ್ಲ ರೀತಿಯಿಂದ ನಮ್ಮ ಶಾಸಕರುಗಳು, ನಮ್ಮ ಆಫೀಸ್ನವರು ಸಹಕಾರ ಕೊಟ್ಟಾರೆ. ಅದಕ್ಕೆ ಉತ್ತಮವಾದಂತ ರೀತಿಯಿಂದ ಇದು ನಡೆದಿದೆ. ಬೆಳಗಾವಿಯಲ್ಲಿ ನಡೆದಂತ ಅಧಿವೇಶನ ನಡೆದಿದ್ದಕ್ಕೆ ಸಾರ್ಥಕತೆ ಅನ್ನುವಂಥ ಮನೋಭಾವನೆ ನನ್ನಲ್ಲಾಗಿದೆ.
ಒಂದ್ ನಿಮಿಷ ಕೊಡಿ. ಅದೇ ಅನ್ನ, ಅದೇ ಅನ್ನ. ಸರ್, ಈಗ ವಿಶೇಷವಾಗಿ ಒಂದ್ ರೀತಿ ಕಳೆದ ಬಾರಿಗಿಂತ ಈಗ ಈ ಬಾರಿ ವಿಶೇಷವಾಗಿ ಬರ ಪರಿಸ್ಥಿತಿ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ಬೇಕು ಅಂತ ಇದ್ದಿದ್ವು. ತಾವು ಸಹ ಉತ್ತರ ಕರ್ನಾಟಕದವರು, ಏನಾರು ಈ ಒಂದು ಅಧಿವೇಶನ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ, ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್ ಉತ್ತರ ಕರ್ನಾಟಕ ಜನತೆ?
ಈಗ ನಾವು ಪ್ರತಿ ಮಂಗಳವಾರ ಬುಧವಾರ 2 ದಿವಸ ಉತ್ತರ ಕನ್ನಡ ಚರ್ಚೆಗೆ ಮೀಸಲಾಗಿಟ್ಟಿದ್ವಿ. ಸಾಕಷ್ಟು ಚರ್ಚೆಗಳಾಗ್ಯಾವ. ಮತ್ತು ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿ ನಾನು ಹೇಳಿದೀನಿ, ಇಲ್ಲಿ ಏನು ಬರಗಾಲದಾಗೈತಿ, ಈ ಬರಗಾಲದ ಬವಣೆಯನ್ನ ತಪ್ಪಿಸ್ಲಿಕ್ಕೆ ಅಧಿವೇಶನದಲ್ಲೆಲ್ಲ ನೀವು ಮಾಹಿತಿ ತಗೋರಿ. ಏನಾದ್ರೂ ಇದಕ್ಕೆ ಒಂದ್ ಸ್ವಲ್ಪ ನೀವು ಈ ಸರಿ ಅಧಿವೇಶನ ನಡೆದದ್ದಕ್ಕೆ ಇಲ್ಲಿ ಏನಾದ್ರೂ ಒಂದು ಇದಕ್ಕೆ ರೆಮಿಡಿ ಕೊಡ್ರಿ ಅನ್ನುವಂಥ ಮಾತನ್ನ ಹೇಳಿ, ಇಲ್ಲ ನಾ 100% ಮಾಡ್ತಂತ ಮುಖ್ಯಮಂತ್ರಿ ಹೇಳ್ಯಾರ. ಇಲ್ಲಿಂದ ಹೋಗಿ ಎಲ್ಲ ಕ್ರೋಢೀಕರಿಸಿ ಇವತ್ತು ಈ ಅಧಿವೇಶನ ಆದ ಅಧಿವೇಶನ ಏನೇನು ಬಂದಾವ ಎಲ್ಲ ವಿಚಾರ ತಗೊಂಡು ಎಲ್ಲಾ ರೀತಿಯಿಂದ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಮತ್ತೆ ಬರದ ಹೆಚ್ಚು ಎಷ್ಟು ಸಾಧ್ಯ ಐತಿ ಅಷ್ಟು ಬರಗಾಲ ಪರಿಸ್ಥಿತಿಯನ್ನು ನಿಭಾಯಿಸುವಂತ ಕೆಲಸವನ್ನ ನಾನು ಮತ್ತು ನನ್ನ ಸರ್ಕಾರ ಮಾಡ್ತೈತೆ. ನನ್ನ ಮುಂದೆ ಮಾತು ಕೊಟ್ಟಾರ, ಅದನ್ನ ನಡೀತಾರ ಅಂತ ನಂಬಿದ್ದಾರೆ.
ಬೆಳಗಾವಿಲಿ ಸುವರ್ಣಸೌಧ ಒಂದ್ ರೀತಿ ಇದಾಯ್ತು, ಸಾಕಷ್ಟು ಒಂದ್ ರೀತಿ ಕೇವಲ 12ರಿಂದ 14 ದಿವಸ ನಡೀತೈತೆ, ಆ ನಂತರ ಸಾಕಷ್ಟು ಖಾಲಿನೇ ಇರುತ್ತೆ ಸರ್. ವಿಶೇಷವಾಗಿ ಸಾಕಷ್ಟು ಕಚೇರಿಗಳು ಬಂದ್ರೆ ಒಳ್ಳೇದು ಅಂತ ಮೊದ್ಲಿಂದನೂ ಇದಿದೆ. ಹಾಗಾಗಿ ತಾವು ಸಹ ವಿಶೇಷ ತುಂಬಾ ಹಿರಿಯರು, ಈ ಕಡೆ ಭಾಗದ ಸಮಸ್ಯೆಗಳು ಬಲ್ಲಿದ್ದೀರಾ. ಏನಾದ್ರು ತಮ್ಮ ಅವಧಿಲಾದ್ರೂ ಏನಾದ್ರು ಸರ್ಕಾರಿ ಕಚೇರಿಗಳು ಬರ್ಬೋದಾ?
ಇನ್ನು ನಾನು ಭರವಸೆಗಳ ಸಮಿತಿ ಅಧ್ಯಕ್ಷ ಇದ್ದಾಗ ಒಂದು ರಿಪೋರ್ಟ್ ಕೊಟ್ಟಿದ್ವಿ, 13 ಕಚೇರಿಗಳನ್ನ ಇಲ್ಲಿ ಶಿಫ್ಟ್ ಮಾಡ್ಬೇಕಂತ ಕೊಟ್ಟಿದ್ವಿ. ಬಟ್ ಏನ್ ದುರ್ದೈವ ಅಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ IAS ಅಧಿಕಾರಿಗಳು ಮನಸ್ಸು ಮಾಡಂಗಿಲ್ಲ. ಒಂದು ಉದಾಹರಣೆ, ಒಂದು ಎಕ್ಸಾಂಪಲ್, ಈಗ ಟೆಕ್ಸ್ಟೈಲ್ ಅದ್ರದ್ದು ಏನಂತ ಡೈರೆಕ್ಟ್ ಟೆಕ್ಸ್ಟೈಲ್ ಹುಬ್ಳಿಗೆ ಮಾಡಿದ್ವಿ. ಅವ್ರು ಏನ್ ಮಾಡಿದ್ರು, IAS ಅಧಿಕಾರಿ ಬಂದ ಇಲ್ಲೊಂದು ಬ್ರಾಂಚ್ ಮಾಡಿಬಿಟ್ರು. ಈ ತರ ಆಯ್ತು, ಕಮಿಟ್ಮೆಂಟ್ ಬೇಕಾದಕ್ಕ ನಾವು ಹೊರಗಡೆ ಹೇಳಿದ್ವಿ. ಇದ್ರ ಮೇಲೆ ಇನ್ನೊಂದ್ಸರಿ ನಾನು ಮುಖ್ಯಮಂತ್ರಿಗೆ ಈ ಅಧಿವೇಶನ ಚರ್ಚೆ ಆದದನ್ನ ನಾವು ಹೇಳ್ತೀವಿ.